ಕೊಲ್ಲೂರು ದರ್ಶನ ಹೇಗಾಯ್ತು ಸರ್?
ತುಂಬ ಚೆನ್ನಾಗಾಯಿತು. ದರ್ಶನ ಮಾಡಿಸೋದಕ್ಕೆ ನಮ್ಮ ರಿಷಬ್ ಅವ್ರಿಗೆ, ಆಮೇಲೆ ದೇವ್ರಿಗೆ, ಎಲ್ಲರಿಗೂ ಧನ್ಯವಾದಗಳು.
ಕುಂದಾಪುರ ನೋಡಬೇಕು ಅಂತ ಭಾಳ ಆಸೆ ಇತ್ತು ಅಂತಿದ್ರೆ ಕುಂದಾಪುರ ಬಂದ್ರಿ ನಿನ್ನೆ, ಹೇಗಾಯ್ತು ಅಂತ?
ಚೆನ್ನಾಗಾಯ್ತು.
ಸರ್, ಫಿಲ್ಮ್ ಮಾಡ್ತಾ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟ ಇದೆ?
ಅದೆಲ್ಲ ಹೇಳ್ತಾರೆ ದೇವಸ್ಥಾನ
ಇಲ್ಲ ಇಲ್ಲ, ದೇವಸ್ಥಾನದಲ್ಲಿ ನಾನೇನು ಹೇಳಲ್ಲ, ಅದು ಫಿಲ್ಮ್ ಬಗ್ಗೆ ಏನು ಮಾತಾಡ.
ಸರ್, ಕಾಂತಾರದಲ್ಲಿ ನೀವು ಇದ್ದೀರಿ ಅಂತ ಭಾಳ ಚರ್ಚೆ ನ್ಯಾಷನಲ್ ಮೀಡಿಯಾದಲ್ಲೆಲ್ಲ
ಮಾಡ್ಕೊಂಡಿರಲಿ
ಅದು ಅದವರೇ ಪ್ಲ್ಯಾನ್ ಮಾಡಬೇಕು.
ಅಲ್ಲ
ಅವ್ರು ಯಾವಾಗಲೂ ಪ್ಲ್ಯಾನ್ ಮಾಡಿದ್ದು ನಾನು ರೆಡಿ.
ಸರ್? ಆಂಧ್ರದಲ್ಲಿ ತಮ್ಮ ಗಮನಕ್ಕೆ ಇರ್ಬೋದು, ವಾಯ್ಸ್ ಆಫ್ ವುಮನ್ ಬಗ್ಗೆ ತುಂಬ ಡಿಸ್ಕಷನ್ ಆಗ್ತಾ ಇದೆ ಇವತ್ತು. ಯಾರು
ದೇವಸ್ಥಾನದಲ್ಲಿ ನನಗೆ ಗೊತ್ತಿದೆ, ಇದೆಲ್ಲ ಮಾತಾಡಬೇಡ, ನಾವು
ದೇವಸ್ಥಾನದಲ್ಲಿ ಇದೆಲ್ಲ. Thank you,
ಇದ್ದೀರಾ ಸರ್ ಇವತ್ತಿದ್ದೀರಾ?
ಆಮೇಲೆ ಮಾತಾಡ್ಕೊಳ್ಳೋಣ, ಆಮೇಲೆ ಮಾತಾಡ್ಕೊಳ್ಳೋಣ.
ಸ್ಟೇ ಮಾಡ್ತೀರಾ? ಸ್ಟೇ ಇರ್ತೀರಾ ಇವತ್ತಿದ್ದೀರಾ 2 ದಿನ ಅಥವಾ?
thank you, thank you.
ಹೌದು, ಇವತ್ತು ದಿನ. Thank you.
Laughing ಬುದ್ಧಾಗೆ promo ಶೆಟ್ರ್ ಕೇಳಬೇಕು. Thank you so much. ತುಂಬ ದೊಡ್ಡ ಯಶಸ್ಸಾಗಿದೆ. ಶೆಟ್ರಿಗೆ ಬೆಸ್ಟ್ ವಿಶಸ್. ಸೊ ಹಾಗೆ ದೇವಿದು ದರ್ಶನ ಮಾಡ್ಕೊಂಡು ಆಶೀರ್ವಾದ ತೊಗೊಳಕ್ಕೆ ಬಂದಿದ್ದಾರೆ.
ನೀವು ನೋಡ್ತೀರಾ ಲಾಫಿಂಗ್ ಬುದ್ಧ?
ನೋಡ್ತೀನಿ ನಾನು, ನೋಡ್ತೀನಿ.
ಲಾಫಿಂಗ್ ಬುದ್ಧ ನೋಡ್ತೀರಾ
Thank you. ಶೆಟ್ರಿಗೆ ಕೇಳಬೇಕು ಏನಾಗ್ತಿದೆ ಎಕ್ಸ್ಪೀರಿಯನ್ಸ್ ಅಂತ.
Sir?
Thank you.
ಏನು ನಿಮ್ಮ ಸೆಟ್ಟಿಗೆಲ್ಲ ಕರ್ಕೊಂಡು ಹೋದ್ರೆ ಏನಾದ್ರು ಹೇಳಲಿಕ್ಕಿದೆಯಾ?
ಏ ಇಲ್ಲ ಇಲ್ಲ, thank you, thank you.
ಅದ್ಭುತ ಸಕ್ಸಸ್ನ ದೇವರ ಆಶೀರ್ವಾದ ತಗೊಂಡಪ್ಪ ಅಂತ ಬಂದೆ. ತುಂಬ ಅದ್ಭುತ ಪ್ರತಿಕ್ರಿಯೆ ಸಿಗ್ತಾ ಇತ್ತು. ಒಳ್ಳೆ ಯಶಸ್ಸು, ಒಳ್ಳೆ ಗೆಲುವು ನನ್ನ ಹುಟ್ಟುಹಬ್ಬಕ್ಕೆ, ಈ ವರ್ಷದ ಹುಟ್ಟುಹಬ್ಬಕ್ಕೆ ದೇವ್ರು ಕೊಟ್ಟಂಥ ಅತಿ ದೊಡ್ಡ ಗಿಫ್ಟ್. ಸೊ ಹಾಗಾಗಿ ದೇವರ ಆಶೀರ್ವಾದ ತಗೊಂಡಪ್ಪ ಅಂತ ಬಂದೆ. ಅದನ್ನೇ ಹಂಚ್ಕೊಂತ ಇದ್ದೆ ಎಲ್ಲರ ಹತ್ರ.
ಅವ್ರಿಗೇನು ತೋರಿಸಿದ್ರ? ತೋರಿಸೋ ಅವಕಾಶ ಆಯ್ತಾ ಸಿನಿಮಾ ತೋರ್ಸೋಕ್ಕೆ?
ಹೌದೌದು, ತೋರಿಸ್ತೀವಿ, ತೋರಿಸ್ತೀವಿ, ಸದ್ಯದಲ್ಲೇ ತೋರಿಸ್ತೀವಿ.